ನಮಸ್ತೆ. ಸಮಾಜ ವಿಜ್ಞಾನ 6ನೇ ತರಗತಿಯ ಮೊದಲನೇ ಅಧ್ಯಾಯ ಇತಿಹಾಸ ಪರಿಚಯ. ಈ ಇತಿಹಾಸ ಪರಿಚಯ ಇದ್ದ ಒಂದು ಶಾರ್ಟ್ ನೋಟ್ಸ್, ಕೀ ಪಾಯಿಂಟ್ಸ್ ಥರ ಮಾಡಿದ್ದೀನಿ. ಇತಿಹಾಸದ ಪಿತಾಮಹ ಹೆರೋಡೋಟಸ್. ಇತಿಹಾಸವನ್ನು ತಿಳ್ಕೊಳ್ಳೋಕೆ ಎರಡು ಆಧಾರಗಳು: ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ಸಾಹಿತ್ಯ ಆಧಾರಗಳು. ಸಾಹಿತ್ಯ ಎಂದರೆ ಬರವಣಿಗೆ ಅಥವಾ ಬಾಯಿಯಿಂದ ಬಾಯಿಗೆ ಹರಿದು ಬರುವ ಸಂಗತಿ. ಈ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧ: ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ಆದರೆ ಅಕ್ಷರಸ್ಥರು ಓದಿ ತಿಳ್ಕೊಳ್ತಕ್ಕಂಥದ್ದು. ಮೌಖಿಕ ಸಾಹಿತ್ಯ ಆದರೆ ಅನಕ್ಷರಸ್ಥರು ಜಾನಪದ ಗೀತೆಗಳು, ಕತೆ, ಲಾವಣ್ಯ, ಐತಿಹ್ಯಗಳ ಮೂಲಕ ತಿಳ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಪುರಾತತ್ವ ಆಧಾರಗಳು. ಇಂದಿನ ಮಾನವರು ನಿರ್ಮಿಸಿದ, ಬಳಸಿದ ಭೌತಿಕ ಅವಶೇಷಗಳ ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಕೆ, ಚೂರು, ನಾಣ್ಯಗಳು, ಶಾಸನಗಳು, ಸ್ಮಾರಕ ಮತ್ತಿತರ ಅವಶೇಷಗಳು ಒಳಪಡುತ್ತೆ. ಒಟ್ಟಾರೆ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧ: ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ, ಐತಿಹ್ಯ. ಪುರಾತತ್ವ ಆಧಾರದಲ್ಲಿ ಸ್ಮಾರಕ, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು. ಇದ್ರ ಮೂಲಕ ಇತಿಹಾಸವನ್ನು ತಿಳ್ಕೊಳ್ಬೋದಾಗಿದೆ. ನೆಕ್ಸ್ಟ್ ಹೆನ್ರಿ ರೋತ್ ಸಂಸ್ಕೃತ ವ್ಯಾಕರಣ ಮೊದಲನೇ ಬಾರಿಗೆ ಬರೆದವರು 350 ವರ್ಷಗಳ ಹಿಂದೆ. ಭಾರತೀಯ ಶಾಸ್ತ್ರದ ಅಧ್ಯಯನಕ್ಕೆ ಮಹತ್ವ ಹೆಜ್ಜೆ ಇಟ್ಟ ಇಂಗ್ಲಿಷ್ ಅಧಿಕಾರಿ ಸರ್ ವಿಲಿಯಂ ಜೋನ್ಸ್. ಬಂಗಾಳದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಬಂದು ಇವರು ಶಾಲಿವಾಹನ ಶಕೆ 1784ರಲ್ಲಿ the Asiatic society ಎಂಬ ಸಂಸ್ಥೆಯನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದರು. ವಿಲಿಯಂ ಜೋನ್ಸ್ ಗೀತಾ ಗೋವಿಂದ, ಮಾನವಶಾಸ್ತ್ರ ಗ್ರಂಥಗಳಲ್ಲದೆ ಕಾಳಿದಾಸ ಶಕುಂತಲ ಇತ್ಯಾದಿ ಕೃತಿಗಳನ್ನ ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡಿದರು. ಮ್ಯಾಕ್ಸ್ ಮುಲ್ಲರ್ ಜರ್ಮನಿ ದೇಶದವರು. ಇವರು The Sacred Book of the East ಅಂತಕ್ಕಂಥ ಕೃತಿಯನ್ನು ರಚಿಸಿದವರು. ಜೇಮ್ಸ್ ಮಿಲ್ ಎಂಬುವರು ಸ್ಕಾಟ್ಲ್ಯಾಂಡ್ನ ಇತಿಹಾಸಕಾರರು. ಇವರು the history of India ಕೃತಿಯನ್ನು ಬರೆದಿರ್ತಾರೆ. Abbe Dubois French, Hindu Manner Customs and Ceremonies. Jesuit ಇವು ಇತಿಹಾಸದ ಪಿತಾಮಹ. ಇಗ್ನೇಷಿಯಸ್ ಲಯೋಲಾ ಎಂಬಾತ 1534ರಲ್ಲಿ ಪ್ಯಾರಿಸ್ನಲ್ಲಿ ಜೇಸಸ್ ಸಂಘ ಕಟ್ಟಿದನು. ಇದರ ಸದಸ್ಯರೇ ಜೇಸುಟ್. ಮಿಷನರಿ ಅಂದರೆ ಕ್ರೈಸ್ತ ಪ್ರಚಾರಕರು. ಇದು 6ನೇ ತರಗತಿಯ ಮೊದಲನೇ ಅಧ್ಯಾಯದ ನೋಟ್ಸು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ಈ ವಿಡಿಯೋ ಬೇಕು ಅಂದರೆ ಕಮೆಂಟಲ್ಲಿ ಮಾಡಿ. ನಾನು 6ನೇ ತರಗತಿ ಮೊದಲನೇ ಅಧ್ಯಾಯದಿಂದ 10ನೇ ತರಗತಿ ಕೊನೆಯ ಅಧ್ಯಾಯದವರೆಗೂ ಪ್ರತಿಯೊಂದು ಅಧ್ಯಯನಕ್ಕೂ ನೋಟ್ಸ್ ಮಾಡಿ, ಈ ಥರ ಕೀ ಪಾಯಿಂಟ್ಸ್ ಮಾಡಿ ವಿಡಿಯೋ ಮಾಡ್ತೀನಿ.